ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ಅಣ್ಣಯ್ಯ, ಇಲ್ಲಿ ಸ್ವಲ್ಪ ನನ್ನ ಮಾತು ಕೇಳಿ. ತಾವು ಮಾಡಿರೋ ಘನಂದಾರಿ ಕೆಲಸಕ್ಕೆ ಅವರು ತಮ್ಮನ್ನು ಮಾತಾಡ್ಸೋದೇ ಡೌಟ್. ಹೀಗಿರುವಾಗ ಮನೆಗೆ ಹೇಗೆ ಕರ್ಕೊಂಡು ಬರ್ತೀರಾ ಎಂದು ನಾಟಕೀಯವಾಗಿ ಕೇಳಿದಳು ಅಮ್ಮು. ಆಗಲೇ ತಾನು ಅಧೀರಾಗೆ ಅಂದು ಆಡಿದ ಮಾತುಗಳು ನೆನಪಾಗಿದ್ದು ಮೃತ್ಯುಂಜಯನಿಗೆ. ಟೆನ್ಷನ್ನಲ್ಲಿ ತನ್ನ ಹಣೆ ತೀಡಿಕೊಂಡ. ನಂತರ ಅವಳ ಮುಂದೆ ಸೋಲಲು ಇಷ್ಟಪಡದೆ, ಏ ಹೋಗೆ, ನನ್ನ ಹೆಂಡ್ತಿನ ಹೇಗೆ ಕರ್ಕೊಂಡು ಬರಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಈಗಲೇ ನಮ್ಮ ಅತ್ತೆ ಮಾವನ ಮನೆಗೆ ಹೋಗಿ ಅವಳನ್ನು ಕರ್ಕೊಂಡು ಬರ್ತೀನಿ ಎಂದು ಆ್ಯಟಿಟ್ಯೂಡಿಂದ ಹೇಳಿ ಹೊರಟವನನ್ನು ಗೌರವ್ ತಡೆದಿದ್ದ. ಬಾವಾಜಿ, ಇವತ್ತು ನನ್ನ ತಂಗಿ ಕಾರ್ಯ ಇದೆ, ಅಧೀರಾ ಇವತ್ತು ಇಲ್ಲಿಗೆ ಬರ್ತಾಳೆ ಬಿಡಿ ಎಂದನು. ಅಷ್ಟರಲ್ಲಿ ಮೃತ್ಯುಂಜಯನಿಗೆ ನಿಹಾರಿಕಾಯಿಂದ ಕಾಲ್ ಬಂದಿತು. ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡನು. ಅತ್ತ ಕಡೆ ಅವಳು ಹೇಳಿದ ವಿಷಯ ಕೇಳಿ, ಓಕೆ, ನಾನು ಈಗಲೇ ಬರ್ತೀನಿ ಎಂದು ತಿಳಿಸಿದವನು, ಗೌರವ್, ಈಗ ನನಗೊಂದು ಮುಖ್ಯವಾದ ಕೆಲಸ ಇದೆ, ಅದನ್ನ ಮುಗಿಸ್ಕೊಂಡು ನೇರವಾಗಿ ಅವಳ ಮನೆಗೇನೆ ಹೋಗ್ತೀನಿ. ಅವಳಿಗೆ ನಾನು ನಿಮ್ಮನ್ನು ಮೀಟ್ ಮಾಡಿದ ವಿಷಯ ತಿಳಿಸ್ಬೇಡಿ ಎಂದು ಹೇಳಿ ಅಮ್ಮುವನ್ನು ಕರೆದುಕೊಂಡು ಅಲ್ಲಿಂದ ಹೊರಟನು. ಅವನು ಹೋದ ಸ್ವಲ್ಪ ಸಮಯಕ್ಕೆಲ್ಲ ಅಧೀರಾಳೆ ಭರಣಿ ಜೊತೆ ಗೌರವ್ ಮನೆಗೆ ಬಂದಿದ್ದಳು. ಶ್ರಾವ್ಯಾಳ ಕಾರ್ಯ ಮುಗಿಸಿ ಸಂಜೆಯವರೆಗೂ ಅಲ್ಲಿಯೇ ಇದ್ದು ನಂತರ ಮನೆಗೆ ಹೊರಡಲು ಮುಂದಾದಾಗ ರೂಪಾ ಹಾಗೂ ನಾರಾಯಣ ಅವರು ಅಧೀರಾಳನ್ನು ಇವತ್ತು ಇಲ್ಲಿಯೇ ಉಳಿದುಕೊಳ್ಳಲು ಒತ್ತಾಯ ಮಾಡಲು ಶುರು ಮಾಡಿದರು. ಅಷ್ಟರಲ್ಲಿ ಮಧ್ಯ ಮಾತಾಡಿದ ಗೌರವ್, ಅಪ್ಪ ಅಮ್ಮ, ಇವತ್ತು ಅಧೀರಾ ಇಲ್ಲಿ ಉಳಿಯೋದು ಬೇಡ, ಇನ್ನೊಂದಿನ ಯಾವಾಗಲಾದರೂ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಬಂದು ಒಂದೆರಡು ದಿನ ಇದ್ದು ಹೋಗ್ತಾರೆ. ಬಟ್ ಇವತ್ತು ಇವಳು ಅವ್ರ ಮನೇಲೇ ಅವ್ರ ಮನೇಲಿರೋದು ಇಂಪಾರ್ಟೆಂಟ್ ಎಂದಾಗ ಅಧೀರಾ ಕೂಡ ಹೌದು ಎನ್ನುವಂತೆ ತಲೆಯಾಡಿಸಿ ಅಲ್ಲಿಂದ ಹೊರಟು ಮನೆಗೆ ಬಂದಿದ್ದಳು. ಮಧ್ಯರಾತ್ರಿಯ ಸಮಯಕ್ಕೆ ತಾನು ಯಾರದ್ದೋ ತೋಳಿನಲ್ಲಿ ಮಲಗಿದ್ದೀನಿ ಎಂದು ಅಧೀರಾಗೆ ಅನಿಸೋಕೆ ಶುರುವಾದಾಗ ನಿದ್ದೆಗಣ್ಣಿನಲ್ಲಿಯೇ ಕಣ್ಣು ಬಿಟ್ಟು ಪಕ್ಕದಲ್ಲಿ ನೋಡಿದಳು. ಮೃತ್ಯುಂಜಯನ ಮುಖ ಕಾಣಿಸಿದ ಕೂಡಲೇ, ಥೂ, ಇವನಿಂದ ದೂರ ಇದ್ದರೂ ಅವನ ಯೋಚನೆಗಳು ನನ್ನಿಂದ ದೂರ ಆಗ್ತಾನೇ ಇಲ್ಲ, ಎಲ್ಲಿ ನೋಡಿದ್ರೂ ಅವನೇ ಕಾಣ್ತಾ ಇದ್ದಾನೆ ಎಂದು ನಿದ್ದೆ ಮಂಪರಿನಲ್ಲೇ ಗೊಣಗಿಕೊಂಡು ಪುನಃ ಮಲಗಿಕೊಂಡಳು.
ಮರುದಿನ ಬೆಳಿಗ್ಗೆ ಯಾರದ್ದೋ ಬಿಸಿ ಉಸಿರು ಕೊರಳಿಗೆ ತಾಕಿದಂತೆ ಅನಿಸಿದಾಗ ಅಮ್ಮ ಎಂದು ಜೋರಾಗಿ ಕೂಗಿಕೊಂಡು ಏಳುವುದಕ್ಕೆ ಹೊರಟರೆ ಮೃತ್ಯುವಿನ ಕೈ ಅವಳ ನಡು ಬಳಸಿದ್ದರಿಂದ ಮೇಲೆ ಏಳಲು ಆಗಲೇ ಇಲ್ಲ ಅವಳಿಗೆ. ಯಾರೆಂದು ಪಕ್ಕದಲ್ಲಿ ನೋಡಿದಳು. ಅವಳ ಸಿಡುಕ ಮಲಗಿದ್ದ. ಅವನನ್ನು ಇಲ್ಲಿ ನೋಡಿ, ಅದು ಕೂಡ ತನ್ನ ಪಕ್ಕದಲ್ಲಿ ನೋಡಿ ಆಶ್ಚರ್ಯದ ಜೊತೆಗೆ ಗಾಬರಿ ಕೂಡ ಆಗಿತ್ತು. ಕೂಡಲೇ ಅವನನ್ನು ದೂರ ತಳ್ಳಿ ಎದ್ದು ನಿಂತಳು ಕೋಪದಲ್ಲಿ. ನೀವಾ? ನೀವು ಇಲ್ಲೇನು ಮಾಡ್ತಾ ಇದ್ದೀರಾ? ನನ್ನ ರೂಮ್ನಲ್ಲಿ ನಿಮ್ಗೇನು ಕೆಲಸ? ಅಷ್ಟಕ್ಕೂ ನನ್ನ ಪಕ್ಕ ಬಂದು ಮಲ್ಗೋಕ್ಕೆ ಯಾರು ಹೇಳಿದ್ದು ನಿಮಗೆ? ನನ್ನ ಕಂಡ್ರೆ ಆಗಲ್ಲ, ನನ್ನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಅಷ್ಟೆಲ್ಲ ಬೈದು ಮನೆ ಬಿಟ್ಟು ಹೋಗು, ಇನ್ಯಾವತ್ತೂ ನಿನ್ನ ಮುಖ ತೋರಿಸ್ಬೇಡ ಅಂತ ಹೇಳಿ ಈಗ ನೀವ್ಯಾಕೆ ಬಂದಿದ್ದು ಇಲ್ಲಿಗೆ ಎಂದು ಕೋಪದಲ್ಲೇ ಕೂಗಾಡತೊಡಗಿದಳು. ಸಾರಿ. ಏನು ಸಾರಿ? ಸಾರಿ ಅಂತ ಕೇಳಿದ ತಕ್ಷಣ ನಿಮ್ಮನ್ನು ಕ್ಷಮಿಸ್ಬಿಡ್ತೀನಿ ಅಂತ ಅನ್ಕೋಬೇಡಿ ಎಂದು ಕೈ ಕಟ್ಟಿ ಪಕ್ಕಕ್ಕೆ ತಿರುಗಿ ನಿಂತಳು. ಆಗ ಹಿಂದಿನಿಂದ ಅವಳನ್ನು ಅಪ್ಪಿದ ಮೃತ್ಯು, ಸಾರಿ ಅಂತ ಕೇಳಿದ್ನಲ್ಲ, ಆದರೂ ನನ್ನ ಮೇಲೆ ಕೋಪನಾ ಎಂದು ಅವಳ ಕೆನ್ನೆಗೆ ಮುತ್ತು ಕೊಟ್ಟರೆ ಆಶ್ಚರ್ಯದಲ್ಲಿ ಅವಳ ಕಣ್ಣು ಮೊಟ್ಟೆ ಗಾತ್ರವಾಗಿತ್ತು. ಮೃತ್ಯುವಿನ ಹೊಸ ಅವತಾರ ನೋಡುತ್ತಿದ್ದಳು ಅಧೀರ. ಆದರೂ ತನಗಾದ ಆಶ್ಚರ್ಯವನ್ನು ಮುಖದ ಮುಂದೆ ತೋರಿಸಿಕೊಳ್ಳದೆ ಅವನನ್ನು ದೂರ ತಳ್ಳಿ, ನಿಮ್ಗೆ ಎಷ್ಟು ಸಾರಿ ಹೇಳಿ ಹೀಗೆಲ್ಲ ಮುಟ್ ಮಾತಾಡಿಸ್ಬೇಡಿ ನನ್ನ ಅಂತ, ಒಂದ್ಸಾರಿ ಹೇಳಿದ್ರೆ ಅರ್ಥ ಆಗಲ್ವಾ? ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಅಪ್ಪುಗೆಯಲ್ಲಿ ಸಿಗೋ ಮಜಾ ತಿಳಿದೇ ಇರಲಿಲ್ಲ, ಹ್ಞೂ ಅಂತೀಯ, ಊಹೂ ಅಂತೀಯ, ಬಾ ಅಂತೀಯ, ಇಲ್ಲ ದೂರ ತಳ್ತೀಯ ಎಂದು ಹಾಡಿನ ಲಿರಿಕ್ಸ್ ಚೇಂಜ್ ಮಾಡಿ ಆಡುತ್ತಿದ್ದವನನ್ನು ನೋಡಿ ತಲೆ ಸುತ್ತಿ ಬೀಳೋದೊಂದೇ ಬಾಕಿ ಅಧೀರ. ಅಷ್ಟರಲ್ಲೇ ಅವಳ ಅಮ್ಮ, ಯಾಕೆ ಅದಿ, ಏನಾಯ್ತೆ, ಯಾಕೆ ಹಾಗೆ ಅಮ್ಮ ಅಂತ ಕಿರ್ಚ್ಕೊಂಡೆ ಎಂದು ಅಡುಗೆ ಮನೆಯಿಂದಲೇ ಕೂಗಿದರು. ಮನೆ ಒಳಗೆ ದೊಡ್ಡ ಹೆಗ್ಣ ಬಂದು ಸೇರ್ಕೊಂಡಿದೆ, ಅದನ್ನ ನೋಡಿ ಭಯ ಆಯಿತು, ಅದಕ್ಕೆ ಕೂಕ್ಕೊಂಡೆ ಎಂದು ಮೃತ್ಯುವನ್ನೇ ಗುರಾಯಿಸುತ್ತಾ ಹೇಳಿದಳು. ಮನೆಯೊಳಗೆ ಯಾವ ಹೆಗ್ಣ ಬರುತ್ತೆ? ಬೆಳಗ್ಗೆ ಬೆಳಗ್ಗೆ ಮತ್ತೆ ನಿನ್ನ ಮಂಗಾಟಗಳನ್ನ ಶುರು ಮಾಡ್ಕೊಂಡ? ಹೆಗ್ಣಕ್ಕೆ ನೀನು ಭಯ ಪಟ್ಕೊಳ್ಳೋದಲ್ಲ, ನಿನ್ನ ನೋಡಿ ಅದು ಹೆದರ್ಕೊಳ್ಳಿದ್ರೆ ಸಾಕು. ಇವಳ ಕಾಟ ಅದು ಹೇಗೆ ಸಹಿಸ್ಕೋತಾ ಇದ್ದಾರೋ ಗೊತ್ತಿಲ್ಲ ನಮ್ಮ ಅಳಿಯಂದ್ರು. ಕೆಲವೊಂದು ಸಾರಿ ಅವರನ್ನು ನೆನೆಸ್ಕೊಂಡ್ರೆ ಪಾಪ ಅನಿಸುತ್ತೆ ಎಂದು ಜೋರಾಗಿ ಹೇಳುತ್ತಿದ್ದ ತನ್ನ ಅಮ್ಮನ ಮಾತಿಗೆ ತಲೆ ಚಚ್ಚಿಕೊಳ್ಳಬೇಕು ಅನಿಸಿತು ಅಧೀರಾಗೆ. ಮೃತ್ಯು ಮಾತ್ರ ಅವಳ ಮುಖ ನೋಡಿಕೊಂಡು ನಗುತ್ತಾ ನಿಂತಿದ್ದ. ಅಮ್ಮ, ಸ್ವಲ್ಪ ಹೊತ್ತು ಸೈಲೆಂಟಾಗಿ ಇದ್ದರೆ ಸರಿ, ಇಲ್ಲ ಅಂದರೆ ನನಗೇನು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ಮೃತ್ಯುವಿನ ಮೇಲೆ ಇದ್ದ ಕೋಪವನ್ನು ತನ್ನ ಅಮ್ಮನ ಮೇಲೆ ತೋರಿಸಿದಳು.
ಸುಮ್ಮನೆ ಇರಲಿಲ್ಲ ಅಂದರೆ ಏನು ಮಾಡ್ತೀಯಾ ಎಂದು ಹೇಳುತ್ತಾ ಅವಳ ಕಡೆ ಹೆಜ್ಜೆ ಹಾಕಿದರೆ ಇವಳು ಒಂದೊಂದೇ ಹೆಜ್ಜೆ ಹಿಂದೆ ಸರಿಯುತ್ತಾ, ನೀವ್ಯಾಕೆ ಹತ್ರ ಬರ್ತಾ ಇರೋದು, ನಾನು ನಿಮಗಲ್ಲ ಹೇಳಿದ್ದು ಎಂದವಳು ಗೋಡೆಗೆ ಒರಗಿ ನಿಂತಳು. ಇಲ್ಲಿಗೆ ಬಂದಮೇಲೆ ತುಂಬ ಜೋರಾಗಿರೋ ಹಾಗಿದೆ ಮೇಡಮ್ ಅವರು ಎಂದು ಅವಳ ಕೆನ್ನೆಯನ್ನು ಮೃದುವಾಗಿ ಸವರಿದ. ಆ ಥರ ಏನೂ ಇಲ್ಲ, ಈಗ ಸುಮ್ಮನೆ ಜಾಗ ಬಿಡಿ, ನಾನು ಹೊರಗೋಗ್ಬೇಕು ಎಂದಳು ಮುಖ ಊದಿಸಿಕೊಂಡೆ. ಆಗ ನಿಧಾನವಾಗಿ ಅವಳ ನಡುವನ್ನು ಸವರಿದವನು, ಈ ಅವತಾರದಲ್ಲೇ ಆಚೆ ಹೋಗ್ತೀಯಾ ಎಂದು ಕೇಳಿದರೆ ಅವನ ವರ್ತನೆಗೆ ಅಧೀರಾಳ ಉಸಿರು ಗಂಟಲಲ್ಲೇ ಸಿಕ್ಕಿ ಹಾಕಿಕೊಂಡ ಹಾಗೆ ಆಗಿತ್ತು. ಯಾವಾಗಲೂ ಸಿಡುಕುಮೂತಿ ಸಿದ್ದಪ್ಪನ ಅವತಾರದಲ್ಲೇ ನೋಡಿ ಅಭ್ಯಾಸವಿದ್ದವಳಿಗೆ ಅವನು ಈ ರೀತಿಯೆಲ್ಲ ಆಡೋದು ನೋಡಿ ಇದು ಮೃತ್ಯುಂಜಯನೇನ ಎನ್ನುವ ಅನುಮಾನ ಶುರುವಾಗಿತ್ತು ಅವಳಿಗೆ. ಈ ಬಟ್ಟೆಗೆ ಏನಾಗಿದೆ ನೋಡಿ, ನನ್ನ ಮನೇಲಿ ಇದೇ ರೀತಿ ಶಾರ್ಟ್ಸ್ ಟೀ ಶರ್ಟ್ನಲ್ಲೇ ಇರೋದು, ನನಗೆ ಇದೇ ಕಂಫರ್ಟ್ ಎಂದಳು. ಆದರೆ ನನಗೆ ನಿನ್ನ ಈ ರೀತಿ ನೋಡೋಕ್ಕೆ ಕಂಫರ್ಟಬಲ್ ಇಲ್ಲ, ನೀನು ಇದೇ ರೀತಿ ಇದ್ದರೆ ನಿನ್ಗೆ ಅಂಟ್ಕೊಂಡೇ ಇರಬೇಕು ಅನಿಸುತ್ತೆ ನನಗೆ. ನಿನ್ನ ಸೇಫ್ಟಿಗೋಸ್ಕರನೇ ಹೇಳ್ತಾ ಇದ್ದೀನಿ, ಬೇಗ ಚೇಂಜ್ ಮಾಡು ಎಂದು ಸ್ವಲ್ಪ ಸ್ವಲ್ಪ ಕಾಣುತ್ತಿರುವ ನಡುವಿನ ಮೇಲೆ ಚಿತ್ತಾರ ಬಿಡಿಸುತ್ತಾ ಹೇಳಿದ. ಏನಾಗಿದೆ ನಿಮಗೆ? ನನ್ನ ಮುಟ್ಟು ಮಾತಾಡಿಸ್ಬೇಡಿ ಅಂತ ಎಷ್ಟು ಸಾರಿ ಹೇಳೋದು, ದೂರ ಹೋಗಿ ಸುಮ್ಮನೆ. ಹ್ಞೂ ಹ್ಞೂ ಹೋಗಲ್ಲ. ಗಂಡ ಅಷ್ಟು ದೂರದಿಂದ ಬಂದಿದ್ದಾನೆ, ಅವನನ್ನು ಸರಿಯಾಗಿ ವಿಚಾರಿಸ್ಕೊಳ್ಳೋದನ್ನು ಬಿಟ್ಟು ಹೊರ್ಗೋಗೋಕೆ ತುದಿಗಾಲಿನಲ್ಲಿ ನಿಂತಿರೋದು ನಿನಗೆ ಸರಿ ಅನಿಸುತ್ತಾ ಎಂದು ಪುನಃ ಅವಳ ಕೆನ್ನೆಗೆ ಮುತ್ತು ಕೊಟ್ಟರೆ ಕೋಪದಲ್ಲಿ ಅವನನ್ನು ದೂರ ತಳ್ಳಿದಳು. ಆದರೆ ಅವಳ ನಡುವನ್ನು ಬಿಡದೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದ ಕಾರಣ ಅವಳು ಹಾಗೆ ತಳ್ಳಿದ ಕೂಡಲೇ ಅವನ ಜೊತೆ ಅವಳೂ ಕೂಡ ಬೆಡ್ ಮೇಲೆ ಬಿದ್ದಿದ್ದಳು. ಮೃತ್ಯುಂಜಯ ಕೆಳಗೆ ಇದ್ದರೆ ಅವನ ಮೇಲೆ ಅಧೀರ ಇದ್ದಳು. ಕೆಲವು ಕ್ಷಣ ಇಬ್ಬರ ನೋಟಗಳು ಕೂಡ ಬೆರೆತಿದ್ದವು. ಅವನನ್ನು ಅಷ್ಟು ಹತ್ತಿರದಲ್ಲಿ ನೋಡಿ ಕಳೆದು ಹೋಗಿದ್ದಳು ಹುಡುಗಿ. ತನ್ನನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ದಿಟ್ಟಿಸುತ್ತಿದ್ದವಳನ್ನು ನೋಡಿ ತುಟಿ ಅಂಚಿನಲ್ಲಿ ನಕ್ಕು ಏನು ಎನ್ನುವ ರೀತಿ ಒಂಟಿ ಹುಬ್ಬನ್ನು ಮೇಲೆ ಆರಿಸಿ ಕಣ್ಣು ಹೊಡೆದನು. ತಬ್ಬಿಬ್ಬಾದಳು ಅಧೀರ. ಏನಾಗಿದೆ ನಿಮಗೆ? ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದೀರಾ ಎಂದು ತನ್ನ ಮುಜುಗರವನ್ನು ಮರೆಮಾಚಿ ಕೇಳಿದಳು. ನಿನ್ನೆಯಿಂದ ಜ್ವರ ಬಂದಿದೆ, ಅದಕ್ಕೆ ನನಗೇನು ಮಾಡ್ತಾ ಇದ್ದೀನಿ ಅನ್ನೋದು ನಂಗೆ ಗೊತ್ತಾಗ್ತಾನೇ ಇಲ್ಲ, ಬೇಕಿದ್ರೆ ನೀನೇ ಮುಟ್ಟು ನೋಡು ಎಂದು ಅಮಾಯಕನ ಹಾಗೆ ಮುಖ ಮಾಡುತ್ತಾ ಹೇಳಿದರೆ, ಜ್ವರ ಬಂದರೆ ಹೀಗೆಲ್ಲ ಆಡ್ತಾರ ಎಂದುಕೊಂಡು ಅನುಮಾನದಲ್ಲೇ ಅವನ ಹಣೆ ಮುಟ್ಟಿ ನೋಡಿದಳು. ಜ್ವರ ಬಂದಿರುವ ರೀತಿ ಅನ್ನಿಸಲಿಲ್ಲ. ಯಾವ ಜ್ವರನೂ ಬಂದಿಲ್ಲ, ಏನೂ ಇಲ್ಲ, ಸುಮ್ಮನೆ ನಾಟಕ ಮಾಡಬೇಡಿ ಎಂದಳು. ಜ್ವರ ಬಂದಿರೋದು ಅಲ್ಲಲ್ಲ, ಇಲ್ಲಿ ಎಂದು ಅವನ ಎದೆಯ ಮೇಲೆ ಕೈ ಇಟ್ಟುಕೊಂಡು ಹೇಳಿದರೆ, ಓ ಹೌದಾ, ಇಷ್ಟು ದಿನದವರೆಗೂ ಇಲ್ಲಿಗೂ ಕೂಡ ಜ್ವರ ಬರುತ್ತೆ ಅನ್ನೋದು ನಂಗೆ ಗೊತ್ತೇ ಇರಲಿಲ್ಲ ಎಂದು ಮಾತಾಡುತ್ತಿದ್ದವಳ ತುಟಿಗಳನ್ನು ತನ್ನ ತುಟಿಯಿಂದ ಮುಚ್ಚಿಸಿದ. ಅವನ ಅಚಾನಕ್ ನಡೆಗೆ ಅಧೀರ ನಡುಗಿ ಹೋಗಿದ್ದಳು. ಅವನ ಶರ್ಟನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಣ್ಣು ಮುಚ್ಚಿದಳು. ಕೆಲವು ನಿಮಿಷದವರೆಗೂ ಚುಂಬನವನ್ನು ಸುದೀರ್ಘಗೊಳಿಸಿ ಆಮೇಲೆ ಅವಳ ತುಟಿಗಳಿಗೆ ಮುಕ್ತಿ ಕೊಟ್ಟಿದ್ದ. ಹೀಗೆ ಜ್ವರ ಬಿಡ್ತು ನೋಡು ಎಂದು ಕಣ್ಣು ಹೊಡೆದು ನಕ್ಕಿದ್ದ. ಅವನ ಈ ಚೇಷ್ಟೆಗಳಿಂದ ಅಧೀರ ಕೆನ್ನೆ ಕೆಂಪಾಗಿದ್ದವು. ಅವನ ನೋಟಕ್ಕೆ ನೋಟ ಬೆರೆಸಲು ಆಗದೆ ರೆಪ್ಪೆ ಬಾಗಿಸಿದಳು. ಆದರೂ ಬ್ರಷ್ ಮಾಡಿ ಕಿಸ್ ಮಾಡಿದರೆ ಇನ್ನೂ ಚೆನ್ನಾಗಿರೋದು ಅನಿಸುತ್ತಲ್ವಾ ಎಂದು ಹೇಳಿ ಪುನಃ ನಕ್ಕರೆ ಇಬ್ಬರೂ ಕೂಡ ಬ್ರಷ್ ಮಾಡದೆ ಕಿಸ್ ಮಾಡಿರೋದು ಅನ್ನೋದು ನೆನಪಾಗಿ ಮುಖ ಕಿವುಚಿದಳು. ಥೂ ವ್ಯಾಕ್ ಕೊಳ್ಕ, ನಿಮ್ಗೆ ಈ ರೀತಿ ಮಾಡೋಕೆ ಏನೋ ಅನ್ಸಲ್ವಾ ಎಂದು ಬೈದು ರೂಮಿನಿಂದ ಆಚೆ ಬಂದಿದ್ದಳು. ಅವಳು ಹೋದ ಬಳಿಕ ಎದ್ದು ಕುಳಿತು ತನ್ನ ಹಿಂದಲೇ ಸವರಿಕೊಂಡನು ಮೃತ್ಯುಂಜಯ. ಪ್ರೀತಿಸಿದ ಹುಡುಗಿಯನ್ನೇ ನನ್ನ ಹೆಂಡತಿಯಾಗಿ ಸಿಕ್ಕಿರೋದು ಒಂದು ರೀತಿ ನನ್ನ ಪುಣ್ಯನೇ. ಆದರೆ ಸಖತ್ ಜೋರಿದ್ದಾಳೆ. ಇವಳನ್ನು ನನ್ನ ಟ್ರ್ಯಾಕ್ಗೆ ತರೋಕೆ ನಾನಿನ್ನು ಎಷ್ಟು ಕೆರೆ ನೀರು ಕುಡಿಬೇಕೋ ಗೊತ್ತಿಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡು ಹೊರಗೆ ಬಂದಿದ್ದ ಮೃತ್ಯು. ತಿಂಡಿಯ ಸಮಯಕ್ಕೆ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಸೇರಿದರು. ಆಗ ಮೃತ್ಯು ಕೂಡ ಬಂದು ಕುಳಿತುಕೊಂಡರೆ ಇವರು ಯಾವಾಗ ಬಂದರು ಎಂದು ಶ್ಯಾಮಲಾ ಅವರಿಗೆ ಆಶ್ಚರ್ಯವಾಗಿತ್ತು. ಅರೆ ಅಳಿಯಂದ್ರೆ ಯಾವಾಗ ಬಂದ್ರಿ ಎಂದು ಅದೇ ಆಶ್ಚರ್ಯದಲ್ಲಿ ಕೇಳಿದರು ಶ್ಯಾಮಲಾ. ಅಷ್ಟರಲ್ಲಿ ರಮೇಶ್ ಅವರು ಹೇಳಲು ಬಾಯಿ ತೆರೆಯುವ ಮೊದಲೇ ಭರಣಿ ಮಧ್ಯ ಮಾತಾಡಿದಳು. ಆಂಟಿ, ನಿಮಗೆ ವಿಷಯ ಗೊತ್ತಿಲ್ವಾ? ಭಾವ ಬಂದಾಗ ಮಧ್ಯರಾತ್ರಿಯಾಗಿತ್ತು. ಅಂಕಲ್ಲೇ ಬಾಗಿಲು ತೆಗೆದಿದ್ದು. ರಾತ್ರಿ ಟೈಮ್ನಲ್ಲಿ ಮನೆಗೆ ಬಂದಾಗ ಮನೆಗೆ ಬಂದಾಗ ಕದ್ದು ಮುಚ್ಚಿ ಹೇಗೆ ಮನೆಗೆ ಬರಬೇಕು ಅಂತ ಅಧೀರ ಭಾವಂಗಿನ್ನೂ ಹೇಳ್ಕೊಟ್ಟಿಲ್ಲ ಎಂದು ಹೇಳಿ ನಕ್ಕಳು. ಅವಳ ಮಾತಿಗೆ ಅಧೀರ ಅವಳನ್ನೇ ಗುರಾಯಿಸಿದಳು. ನಾನು ಅಧೀರ ಇಬ್ಬರೂ ಒಂದೇ ರೂಮ್ನಲ್ಲಿ ಮಲಗಿದ್ದು. ರೂಮಿಗೆ ಬಂದು ನನ್ನ ಅಲ್ಲಿಂದ ಏಳಿಸಿ ಪಕ್ಕದ ರೂಮಿಗೆ ಕಳಿಸಿದ್ರು ಗೊತ್ತಾ ಎಂದು ಮುಖ ಸಪ್ಪಗೆ ಮಾಡಿಕೊಂಡು ಹೇಳಿ ತಿಂಡಿ ತಿನ್ನೋಕೆ ಶುರು ಮಾಡಿದಳು ಭರಣಿ. ರಾತ್ರಿ ಟೈಮ್ನಲ್ಲಿ ಮನೆ ಒಳಗೆ ಬರೋಕೆ ಇನ್ನೊಂದು ದಾರಿ ಕೂಡ ಇದೆಯಾ? ಯಾವುದು ಅಧೀರ ಆ ದಾರಿ ಎಂದು ಮೃತ್ಯು ಕೇಳಿದ ಕೂಡಲೇ ಗಾಬರಿಯಾದವಳು, ಯಾವ ದಾರಿನೂ ಇಲ್ಲ, ಏನೂ ಇಲ್ಲ, ಈ ಭರಣಿಗೆ ಎಲ್ಲೋ ತಲೆ ಕೆಟ್ಟಿದೆ ಅನಿಸುತ್ತೆ, ಅದಕ್ಕೆ ಏನೇನೋ ಹೇಳ್ತಾ ಇದ್ದಾಳೆ ಎಂದಳು.
ಅಳಿಯಂದ್ರೆ ನಿಮ್ಗಿನ್ನೂ ಸರಿಯಾಗಿ ಇವಳ ಬಗ್ಗೆ ಗೊತ್ತಿಲ್ಲ ಅನಿಸುತ್ತೆ. ಯಾರ ಜೊತೆ ಆದರೂ ಜಗಳ ಮಾಡಿ ಮನೆಗೆ ಬಂದಾಗ ಇವಳಮ್ಮ ಕೋಪ ಮಾಡ್ಕೊಂಡು ಬೈದಾಗ ನಾನು ಮತ್ತೆ ಈ ಮನೆಗೆ ಬರಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅಂತ ಅವ್ರ ಅಮ್ಮನ ಮುಂದೆ ಮನೆ ಬಿಟ್ಟು ಹೋಗೋ ಥರ ನಾಟಕ ಮಾಡಿ ರಾತ್ರಿ ಆಗ್ತಾ ಇದ್ದ ಹಾಗೆ ಅವಳ ರೂಮಿನ ಬಾಲ್ಕನಿ ಹತ್ತಿ ಒಳಗೆ ಬರೋದು ಎಂದು ಹೇಳಿಕೊಂಡು ರಮೇಶ್ ನಕ್ಕರೆ, ಅಯ್ಯೋ ಇವರೆಲ್ಲರೂ ಸೇರ್ಕೊಂಡು ಈ ಎಸ್ ಎಮ್ ಎಸ್ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲ ಕಳೀತಿದ್ದಾರಲ್ಲ ಎಂದು ತಲೆ ಮೇಲೆ ಕೈ ಹೊತ್ತುಕೊಂಡಳು. ರಮೇಶ್ ಅವರ ಮಾತಿಗೆ ಮೃತ್ಯು ಕೂಡ ನಗುತ್ತಾ ಇರುವುದನ್ನು ನೋಡಿ, ಇವರೇ ಅಷ್ಟೆಲ್ಲ ಬೈದು ಮನೆ ಬಿಟ್ಟು ಹೋಗು ಅಂದು ಆಮೇಲೆ ಇಲ್ಲಿಗೆ ಬಂದು ಇಷ್ಟು ದಿನ ಆದರೂ ಒಂದು ಸಾರಿ ಕೂಡ ಫೋನ್ ಮಾಡಿ ಹೇಗಿದ್ದೀಯಾ ಏನು ಅಂತ ವಿಚಾರಿಸ್ದೇ ಇದ್ದವರು ಈಗ ಏಕಾಏಕಿ ಮನೆಗೆ ಬಂದು ಏನೂ ಆಗಿಯೇ ಇಲ್ಲ ಅನ್ನೋ ಹಾಗೆ ಯಾಕೆ ನಡ್ಕೋತಾ ಇದ್ದಾರೆ ಎಂದು ಯೋಚಿಸತೊಡಗಿದಳು ಅಧೀರ. ನಂತರ ಮದುವೆ ಆದಾಗಿಂದ ಇಲ್ಲಿ ಕಳಿಸ್ಲೇ ಇರಲಿಲ್ಲ ಅಂತ ನಾನೇ ಒಂದಷ್ಟು ದಿನ ಆರಾಮಾಗಿದ್ದು ಬಾ ಅಂತ ಕಳಿಸಿದ್ದೆ. ಅದಕ್ಕೆ ಈಗ ಮತ್ತೆ ನನ್ನ ಹೆಂಡ್ತಿನ ವಾಪಸ್ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಎಂದು ಹೇಳಿದರೆ ಸತ್ಯದ ತಲೆ ಮೇಲೆ ಹೊಡೆದ ರೀತಿ ಸುಳ್ಳು ಹೇಳುತ್ತಿರುವವನನ್ನು ನೋಡಿ ಅಧೀರಾಗೆ ಆಶ್ಚರ್ಯವಾಗಿತ್ತು. ಮೊದಲು ಕರ್ಕೊಂಡು ಹೋಗಪ್ಪ, ಇವಳು ಕಾಟ ತಡೆಯೋಕೆ ಆಗ್ತಾ ಇಲ್ಲ ನಮ್ಮಿಂದ ಎಂದು ಶ್ಯಾಮಲಾ ಅವರು ಹೇಳಿ ನಕ್ಕರೆ, ಅಮ್ಮ ಎಂದು ಅಳುಮುಖ ಮಾಡಿದಳು ಅಧೀರ.
ಮುಂದುವರಿಯುವುದು.